ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 081542515115 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಟ್ರೇಡ್ ಲೈಸೆನ್ಸ್ ನವೀಕರಣ ನೆಪದಲ್ಲಿ ವಂಚನೆಗೆ ಮುಂದಾದ ಸೈಬರ್ ಕಳ್ಳರು. ಟ್ರೇಡ್ ಲೈಸೆನ್ಸ್ ಅವಧಿ ನಿಮ್ಮದು ಮುಗಿದಿದೆ. ನೀವು ಕೂಡಲೇ ನಾವು ಕಳಿಸಿದ ಸ್ಕ್ಯಾನರ್ ಮೂಲಕ ಹಣ ಪಾವತಿ ಮಾಡಿ. ತಡ ಮಾಡಿದರೆ ನಿಮಗೆ ನೋಟಿಸ್ ಬರುತ್ತೆ. ನೋಟಿಸ್ ಬಂದ ನಂತರ ನಿಮ್ಮ ವಿರುದ್ಧ ಪ್ರಕರಣ ದಾಖಲಾಗುತ್ತೆ ಎಂದು ಅಂಗಡಿ ಮಾಲೀಕರೊಬ್ಬರನ್ನು ವಂಚಿಸಲು ಸೈಬರ್ ಕಳ್ಳನೊಬ್ಬ ಯತ್ನಿಸಿ ವಿಫಲನಾದ ಘಟನೆ ಇಂದು ಮಧ್ಯಾಹ್ನ ನಡೆದಿದೆ. ಟ್ರೇಡ್ ಲೈಸೆನ್ಸ್ ಎನ್ನುವುದು ಮುನಿಸಿಪಲ್ ಕಾರ್ಪೊರೇಷನ್ ಅಥವಾ ಸ್ಥಳೀಯ ಪಂಚಾಯಿತಿ ವ್ಯಾಪಾರಸ್ಥರಿಗೆ ನೀಡುವ ಪರವಾನಗಿಯಾಗಿದ್ದು, ಯಾವುದೇ ವ್ಯಕ್ತಿ ಅಥವಾ ವ್ಯಾಪಾರವನ್ನು ನಿರ್ದಿಷ್ಟ ವ್ಯಾಪಾರ ಅಥವಾ ವ್ಯಾಪಾರವನ್ನು ನಿರ್ದಿಷ್ಟ ಆವರಣದಲ್ಲಿ ನೀಡಲಾಗುವ ದಾಖಲೆಯಾಗಿದೆ. ಇತ್ತೀಚೆಗೆ ಟ್ರೇಡ್ ಲೈಸೆನ್ಸ್ಗಳನ್ನು ಮಹಾನಗರ ಪಾಲಿಕೆ, ನಗರಸಭೆಗಳಲ್ಲಿ ಆನ್ಲೈನ್ ಮೂಲಕ ಪಡೆದುಕೊಳ್ಳಲು ಮತ್ತು ನವೀಕರಣ ಮಾಡಿಕೊಳ್ಳುವ ವ್ಯವಸ್ಥೆ ಕಲ್ಪಿಸಿದೆ. ಅದನ್ನೇ ಬಂಡವಾಳ ಮಾಡಿಕೊಂಡಿರುವ ಸೈಬರ್ ಕಳ್ಳರು ಶುಕ್ರವಾರದಂದು ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ನಗರಸಭೆಯ ಸಮೀಪದಲ್ಲೇ ಇರುವ ಸಾರನಾಥ ಎಲೆಕ್ಟ್ರಿಕಲ್ಸ್ ಅಂಗಡಿ ಮಾಲೀಕರ ವಾಟ್ಸಾಪ್ಗೆ ಮೆಸೇಜ್ ಕಳಿಸಿದ್ದಲ್ಲದೆ, ಕರೆ ಮಾಡಿ ನವೀಕರಣ ಮಾಡದೇ ಇರುವ ಬಗ್ಗೆ ಧಮಕಿ ಹಾಕಿದ್ದಲ್ಲದೆ, ಬೇಗ ಹಣ ಪಾವತಿ ಮಾಡಿ ನವೀಕರಣ ಮಾಡಿಕೊಳ್ಳುವಂತೆ ಧಮಕಿ ಸಹ ಹಾಕಿರುವ ಘಟನೆ ನಡೆದಿದೆ.
ಅಂಗಡಿಯ ಮಾಲೀಕರಿಗೆ ಕಳಿಸಿರುವ ವಾಟ್ಸಪ್ ಮೆಸೇಜ್ನಲ್ಲಿ ಅಂಗಡಿಯ ಮಾಲೀಕರ ಹೆಸರು, ಅಂಗಡಿಯ ಹೆಸರು, ಬಾಡಿಗೆ ಪತ್ರ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಫೋಟೋ, ಕಂದಾಯ ರಸೀತಿ ಕಳಿಸುವಂತೆ ಮತ್ತು ತಾನು ಕಳಿಸಿರುವ ಫೋಟೋ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿ ಅದಕ್ಕೆ 1980 ರುಗಳನ್ನು ಪಾವತಿ ಮಾಡುವಂತೆ ಮೆಸೇಜ್ ಹಾಕಿದ್ದಾರೆ. ಮೆಸೇಜ್ ಕಳಿಸಿದ ನಂತರ ಅಂಗಡಿ ಮಾಲೀಕರಿಗೆ 8073071685 ಮೊಬೈಲ್ನಿಂದ ಕರೆ ಮಾಡಿ ಹಣ ಪಾವತಿ ಮಾಡುವಂತೆ ಸೂಚಿಸಿದಲ್ಲದೆ, ಪಾವತಿ ಮಾಡದೇ ಇದ್ದರೆ ಗ್ರಾಹಕರ ನ್ಯಾಯಾಲಯದಿಂದ ನಿಮಗೆ ನೋಟಿಸ್ ಕಳಿಸುತ್ತೇವೆ, ಪ್ರಕರಣ ದಾಖಲು ಮಾಡುತ್ತೇವೆ ಎಂದು ಸಹ ಬೆದರಿಕೆ ಹಾಕಿದ್ದಾನೆ. ಅನುಮಾನಗೊಂಡ ಅಂಗಡಿಯ ಮಾಲೀಕ ಪಕ್ಕದಲ್ಲೇ ಇರುವ ನಗರಸಭೆ ಕಚೇರಿಗೆ ಹೋಗಿ ವಿಚಾರಣೆ ಮಾಡಿದಾಗ ನಗರಸಭೆಯ ಅಧಿಕಾರಿಗಳು ಸಹ ಮೆಸೇಜ್ ನೋಡಿ ಕಕಾಬಿಕ್ಕಿಯಾಗಿ ಕೊನೆಗೂ ಅಂಗಡಿಯ ಮಾಲೀಕ ನೀಡಿದ ಮೊಬೈಲ್ಗೆ ನಗರಸಭೆಯ ಅಧಿಕಾರಿಗಳು ಕರೆ ಮಾಡಿದಾಗ ಅವರಿಗೂ ಸಹ ನಮ್ಮನ್ನು ಪೌರಾಡಳಿತ ನಿರ್ದೇಶನಾಲಯ ನೇಮಕ ಮಾಡಿದ್ದಾರೆ, ಚಿಕ್ಕಬಳ್ಳಾಪುರದ ಗ್ರಾಹಕರ ನ್ಯಾಯಾಲಯದ ಬಳಿ ಇದ್ದೇವೆ, ಅವರು ಹಣ ಪಾವತಿ ಮಾಡದೇ ಇದ್ದರೆ ಶಿವಮೂರ್ತಿ ಕಡೆಯಿಂದ ಅವರಿಗೆ ನೋಟಿಸ್ ಬರುತ್ತೆ ಅಂತ ಹೇಳಿದ ಭೂಪ ನಗರಸಭೆ ಅಧಿಕಾರಿಗಳು ಅವರನ್ನು ಪ್ರಶ್ನಿಸುತ್ತಿದ್ದಂತೆ ಮೊಬೈಲ್ ಕಟ್ ಮಾಡಿದ್ದಾನೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ GN ಚಲಪತಿರವರು, ಪರವಾನಗಿ ನವೀಕರಣ ನೆಪದಲ್ಲಿ ಸೈಬರ್ ಕಳ್ಳರು ಅಂಗಡಿ ಮಾಲೀಕರಿಗೆ ವಂಚನೆ ಮಾಡಲು ಮುಂದಾಗಿದ್ದಾರೆ. ಈಗಾಗಲೇ ಹಲವಾರು ಮಂದಿ ಅಂಗಡಿ ಮಾಲೀಕರಿಗೆ ಸೈಬರ್ ಕಳ್ಳರು ವಾಟ್ಸಪ್ ಮೂಲಕ ಮೆಸೇಜ್ ಕಳಿಸಿ ಪರವಾನಗಿ ನವೀಕರಣ ಪಾವತಿ ಮಾಡುವಂತೆ ಕೋರುವುದಲ್ಲದೆ ಕರೆ ಮಾಡಿ ಸಹ ಕೋರುತ್ತಿದ್ದು, ಅಂತಹ ನಕಲಿ ಮೆಸೇಜ್ ಮತ್ತು ಕರೆಗಳಿಗೆ ಕಿವಿಗೊಡದೆ ಅಂಗಡಿ ಮಾಲೀಕರು ನಗರಸಭೆಯಲ್ಲಿ ಪರವಾನಗಿ ಪಡೆಯಲು ಮತ್ತು ನವೀಕರಣ ಮಾಡಲು ಸಂಪರ್ಕ ಮಾಡುವಂತೆ ಅವರು ಪ್ರಕಟಣೆಯಲ್ಲಿ ಕೋರಿದ್ದಾರೆ.